ಹಲೋ, ಹಾಯ್, ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ಸ್ವಾಗತ. ನಾನು ನಿಮ್ಮ Lakshmikant Bekal S. ಇವತ್ತಿನ ದಿವಸ ನಾವು ಈ ಮರದ ಪರಿಚಯ ಸಾಮಾನ್ಯವಾಗಿ ಇರ್ಬೋದು. ಇದನ್ನು ಗೋಸಂಪಿಗೆ ಅಂತ ಕರೀತಾರೆ. ನಮ್ಮ ಮನೆಯ ಬಾವಿಕಟ್ಟೆಯ ಹತ್ತಿರ, ಈಗಾಗಲೇ ಶೂಟಿಂಗಲ್ಲಿ ನಾವು ತೋರಿಸಿದೆ, ಬಾವಿಕಟ್ಟೆಯ ಹತ್ತಿರ ಈ ಮರವನ್ನು ನೆಟ್ಟಿದ್ದೇವೆ. ಗೋಸಂಪಿಗೆ ಇದು ಕಸಿ ಗೋಸಂಪಿಗೆ, ಹಾಗಾಗಿ ಸ್ವಲ್ಪ ವ್ಯಾಪಕವಾಗಿ ಹರಡಿಕೊಂಡಿದೆ. ಮತ್ತು ಇದರ ಹೂವು ನಾವು ನೋಡ್ಬೋದು, ಬಹಳ ಸುಂದರವಾದಂಥ ಒಂದು ಹೂವು. ಈ ಹಸಿರು ಬಣ್ಣಕ್ಕೆ ಒಂದು ಬಿಳಿಯ ಬಣ್ಣದ ಹೂ ಬಂದಾಗ ತುಂಬ ಚೆಂದ ಕಾಣ್ತದೆ. ಸಾಕಷ್ಟು ಹೂಗಳು ಆಗ್ತಾ ಇರ್ತದೆ. ಇದರ ಉಪಯೋಗ ಮತ್ತು ವಿಶೇಷತೆಯನ್ನು ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಉಪಯೋಗತೆ ಅಂತ ಹೇಳಿದರೆ, ತುಳುನಾಡಿನಲ್ಲಿ ನಮ್ಮದು ಜಾನಪದವಂತ ನಂಟಿನ ಮೂಲಕ ಈ ಗಿಡವನ್ನು ನೆಡಲಾಗಿದೆ. ಯಾಕೆಂದರೆ ಎಲ್ಲ ಬಾವಿಯ ಹತ್ತಿರ ನೀವು ಇದನ್ನು ಕಾಣಬಹುದು. ತುಳುನಾಡಲ್ಲಿ ಹೋದರೆ ಪ್ರತಿಯೊಬ್ಬರ ಮನೆಗೆ ಒಂದು ಬಾವಿ ಇರ್ತದೆ. ಆ ಬಾವಿಯ ಆ ಕಡೆ ಈ ಕಡೆ ಎರಡು ಅಥವಾ ಒಂದು ಈ ಮರವನ್ನು ನೆಡ್ತಾರೆ. ಕಾರಣ ಇಷ್ಟೇ, ಈ ಮರದಲ್ಲಿ ನೆಟ್ಟರೆ ನಾಗಬೀದಿ ಅಂತೇಳಿದರೆ, ನಾಗಬೀದಿ ಅಂತೇಳಿದರೆ ಅದು ನಮ್ಮ ನಂಬಿಕೆ. ನಾಗಬೀದಿ ಅಂತೇಳಿದರೆ ಈ ನೀರು ಒಂದು ಮಧ್ಯಾಹ್ನದ ಬಿಸಿಲಿಗೆ ಒಂದು ಪೆಟ್ರೋಲ್ ಹಾಕಿದಾಗ ಹೇಗೆ ಕಾಣ್ತದೆ ಆ ಥರ ಕಂಡ್ರೆ ಅದು ನಾಗಬೀದಿ ಇದೆ ಅಂತ ಅರ್ಥ. ಒಂದು ಹಸಿರು ಬಣ್ಣಕ್ಕೆ ಬರ್ತದೆ ಬಂದರೆ ಅದು ನಾಗಬೀದಿ ಅಂತ ತುಳುನಾಡಿನಲ್ಲಿ ಒಂದು ನಂಬಿಕೆ ಇದೆ. ಹಾಗಾಗಿ ಅದನ್ನು ಹೋಗಲಾಡಿಸಲಿಕ್ಕೆ ಗೋ ಸಂಪಿಗೆ ಮರಗಳು ನೆಟ್ಟ ಕೂಡಲೇ ಅದು ಕಮ್ಮಿ ಆಗ್ತಾ ಅನ್ನೋ ಕಾರಣಕ್ಕೋಸ್ಕರ ಸಾಮಾನ್ಯವಾಗಿ ಎಲ್ಲ ಇದರಲ್ಲಿ ಬಾವಿಯ ಹತ್ತಿರ ಅದನ್ನು ನೆಡುವಂಥ ಒಂದು ಸಂಪ್ರದಾಯ ಇದೆ. ಇದರ ಎಲೆಯಿಂದ ತಿಂಡಿ ಕೂಡ ಮಾಡ್ತಾರೆ. ಅಂದರೆ ಎಲೆಯನ್ನು ರುಬ್ಬಿ ತಿಂಡಿ ಮಾಡೋದಲ್ಲ, ಹಲಸಿನ ಗಟ್ಟಿಯೆಲ್ಲ ಹೇಗೆ ನಾವು ಹೇಳ್ತೇವೆ ಅದೇ ರೀತಿ ಎಲೆಯ ಹಿಟ್ಟನ್ನು ಹಾಕಿ ಹೀಗೆ ಮಡಚಿ ಅದನ್ನಿಟ್ಟು ತಿಂಡಿಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಈ ಮರದಲ್ಲಿ ಇದು ನಮ್ಮಲ್ಲಿ ಬಿಳಿಯ ಬಣ್ಣದಲ್ಲಿದೆ, ಅದು ಕೆಂಪು ಬಣ್ಣದಲ್ಲಿ ಕೂಡ ಬಂದಿದೆ. ಯಾಕಂದರೆ ಈಗ ಕಸಿ ಗಿಡಗಳನ್ನು ಮಾಡುವ ಕಾರಣ ಬೇರೆ ಬೇರೆ ಬಣ್ಣಗಳನ್ನು ಕೂಡ ಇದರಲ್ಲಿ ಟ್ರೈ ಔಟ್ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಎರಡು ಬಣ್ಣಗಳೇ, ಒಂದು ಹಿಂದಿನ ಭಾಗದಲ್ಲಿ ನಾವು ನೆಟ್ಟಿದ್ದೇವೆ. ಇದು ನಮ್ಮ ಮನೆಯ ಬಾವಿಯ ಹತ್ತಿರ ಇರತಕ್ಕಂಥ ಒಂದು ಗಿಡ, ಗೋಸಂಪಿಗೆ ಗಿಡ. ಇದನ್ನು ಹೀಗೆ ತಗೊಂಡೋಗ್ಲಿಕ್ಕೆ ಸ್ವಲ್ಪ ಕಷ್ಟಪಟ್ಟೆವು ನಾವು. ಯಾಕಂತೇಳಿದ್ರೆ ಇದು ಕೆಳಗಡೆ ಫಸ್ಟು ಹರಡಿತ್ತು, ಅದನ್ನು ಸ್ವಲ್ಪ ಹೀಗೆ ಕೊಟ್ಟು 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 ಮೇಲೆ ಕೊಂಡೋಗಿದೆ. ಉದಾಹರಣೆಗೆ ನೋಡಿ, ಅಲ್ಲಿ ಅದನ್ನು ಆರ್ಟು ಕೂಡ ಮಾಡಿ ಸ್ವಲ್ಪ ಚಂದ ಮಾಡಿ ಕಲರ್ಫುಲ್ ಮಾಡಿದ್ದೇವೆ. ನಮ್ಮ ಇದನ್ನು ಯಾವುದನ್ನು ಈ ಬಿದಿರಿನ ಇದಕ್ಕೆ ಕಟ್ಟಿ ಅದನ್ನು ಮೇಲೆ ಕೊಂಡೋಗಿ ಬಿದಿರು ಕಟ್ಟಿ ಅಲ್ಲಿ ಒಂದು ಆರ್ಟನ್ನು ನಾವು ಮಾಡಿದ್ದೇವೆ. ವಿಡಿಯೋದಲ್ಲಿ ಸರಿಯಾಗಿ ಕಾಣ್ಬೋದೋ ಗೊತ್ತಿಲ್ಲ, ಝೂಮ್ ಮಾಡಿದರೆ ಸ್ವಲ್ಪ ಅದನ್ನು ತೋರಿಸ್ಬೋದು. ಸೊ ಇದು ನಮ್ಮ ಮನೆಯ ಗೋಸಂಪಿಗೆಯ ಗಿಡದ ಬಗ್ಗೆ ನಿಮಗೆ ಹಂಚಿಕೊಳ್ಳಿಕ್ಕೆ ಒಂದು ದಿವಸ ನಾವು ಬಂದಿದ್ದೇವೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತಾದರೆ ಒಂದು ಲೈಕ್ ಕೊಡಿ.